Hello everyone, welcome you all to my YouTube channel. Guys, vacation ಬಂತು ಅಂದರೆ ಎಲ್ಲಾದರೂ ಪ್ಲ್ಯಾನ್ ಮಾಡಲಾದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ? ಬಟ್ ಆ ವೆಕೇಷನಲ್ಲಿ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡೋದೇ ಒಂದು ತಲೆಬಿಸಿ ಆಗುತ್ತೆ. ಹಾಗೆ ನನಗೂ ಕೂಡ ಈ ಸಲ ಯಾವ ಪ್ಲೇಸು ಸಿಗಲಿಲ್ಲ. ಸೊ ಇದಕ್ಕೂ ಮುಂಚೆ 2-3 ಟೈಮ್ಸ್ ನಾವು ಹೋಗಿರೋ ಪ್ಲೇಸಿಗೆ ಇವತ್ತು ಹೋಗ್ತಾ ಇದ್ದೀನಿ. ಬಟ್ ಬ್ಯಾಂಗ್ಳೂರಿಯನ್ಸ್ ಯಾರಾದರೂ ಈ ವ್ಲಾಗ್ ನೋಡ್ತಾ ಇದ್ದರೆ ಅವ್ರು ಗೆಸ್ ಮಾಡ್ಬೋದು ಇಷ್ಟು ಮಾರ್ನಿಂಗ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ಅಫ್ಕೋರ್ಸ್ ಇವತ್ತು ನಾವು ಹೋಗ್ತಾ ಇರೋದು the famous sunrise view point ಆಗಿರೋ ನಂದಿ ಹಿಲ್ಸ್ಗೆ. ಮಾರ್ನಿಂಗ್ 3 o'clock ಅನ್ನುವಾಗ ನಾವು ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ನಾಗಸಂದ್ರದಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಆನ್ the way ತುಂಬಾ ಚಳಿ ಇರೋದ್ರಿಂದ ಹಾಗೆ ಜರ್ನಿ ಕೂಡ ಲಾಂಗ್ ಇರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡ್ಲಿಕ್ಕಂತ ಗಾಡಿ ನಿಲ್ಲಿಸಿದ್ವಿ. ಹಾಗೆ ಮಾರ್ನಿಂಗ್ ಬೇಗ ಎದ್ದಿರೋದ್ರಿಂದ ಹೊಟ್ಟೆ ಹಸಿವು ಸಹ ಸ್ಟಾರ್ಟ್ ಆಗಿತ್ತು. ಬಟ್ ನಂದಿ ಹಿಲ್ಸಲ್ಲಿ ಲಾಸ್ಟ್ ಟೈಮಲ್ಲಿ ಒಂದು ಬಜ್ಜಿನ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿಕೊಟ್ಟಿದ್ರು. ಸೊ ಅದನ್ನೇ ತಿನ್ಬೇಕಂತ ಹೊರಟ್ವಿ. ಬಟ್ ಆ ಶಾಪ್ ಕ್ಲೋಸ್ ಆಗಿತ್ತು. ಹಾಗೆ ಉಳ್ದಿದ್ದ ಶಾಪಲ್ಲಿ ಮ್ಯಾಗಿ ಮಾತ್ರ ಇಟ್ಕೊಂಡಿದ್ರು. ಸೊ ಅಷ್ಟು ಮಾರ್ನಿಂಗ್ ಮ್ಯಾಗಿ ತಿನ್ಲಿಕ್ಕಾಗಲ್ಲ ಅಂತ ಹೇಳಿ ಅದ್ರ ಪಕ್ಕದಲ್ಲಿರೋ ಹೋಟ್ಲಿಗೆ ಹೋದ್ವಿ. ಹಾಗೆ ಅಲ್ಲಿ ನಾನು ತೊಗೊಂಡಿದ್ದು ಇಡ್ಲಿ ಮತ್ತು ವಡ, ಹಾಗೆ ಮಲ್ಲು ತೊಗೊಂಡಿದ್ದು ಪೂರಿ ಮತ್ತು ಕುರ್ಮಾ ಆಗಿತ್ತು. ಅವನ ಆರ್ಡ್ರ್ ಬರಲಿ ಅಂತ ವೇಟ್ ಮಾಡ್ಕೊಂಡು ಕೂತ್ಕೊಂಡೆ. ಬಟ್ ಅವನ ಆರ್ಡ್ರ್ ಇವತ್ತು ಬರೋ ರೀತಿ ಇರಲಿಲ್ಲ. ಸೊ ನನಗೆ ಹೊಟ್ಟೆ ಹಸಿವು ತಡೀಲಿಕ್ಕಾಗದೆ ನಾನಂತೂ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಇಡ್ಲಿ ವಡೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಟ್ the worst ಸಾಂಬಾರಾಗಿತ್ತು ಇವತ್ತು ತಿಂದಿದ್ದು. ಸೊ ನಾನಂತೂ ಪೂರ್ತಿ ತಿನ್ಲಿಕ್ಕಾಗಿಲ್ಲ. ಮತ್ತು ಅವ್ನು ಕೊಟ್ಟಿರೋ ಪೂರಿ ಮತ್ತು ಕೂರ್ಮ ಅಂತೂ ಸಖತ್ತಾಗಿತ್ತು. ಸೊ ಅದರಲ್ಲೇ ತಗೋ ತಿಂದ್ಬಿಟ್ಟೆ. ಹಾಗೆ ನಮ್ಮ ಬ್ರೇಕ್ಫಾಸ್ಟ್ ಮುಗಿಸಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಟ್ರಾಫಿಕ್ ಆಗಿದೆ ಅಂತ. ಇದು ಫಸ್ಟ್ ಎಂಟ್ರೆನ್ಸ್ವರೆಗೂ ಈ ಥರ ಟ್ರಾಫಿಕ್ ಹಾಕೊಂಡಿತ್ತು. ಬಟ್ ಟೂ ವೀಲರ್ ಇದ್ದವರಿಗೆ ಬೆಸ್ಟ್ ಅಪರ್ಚುನಿಟಿ ಅಂದರೆ ಎಲ್ಲಿ ಬೇಕಾದರೂ ಹೋಗ್ಸ್ಕೊಂಡು ಹೋಗ್ಬೋದು. ಹಾಗೆ ನಾವು ಕೂಡ ಎಲ್ಲೆಂದ್ರಲ್ಲಿ ಹೋಗ್ಸ್ಕೊಂಡು ಹೋಗ್ಸ್ಕೊಂಡು ಫೈನಲಿ ಎಂಟ್ರೆನ್ಸ್ ಹತ್ರ ಹೊರಟ್ವಿ. ನಾವು ಅಂದ್ಕೊಂಡಿದ್ವಿ ಇನ್ನೂ ಯಾವ ವೆಹಿಕಲನ್ನು ಬಿಡಲಿಲ್ಲ, ಜಸ್ಟ್ ಟೂ ವೀಲರ್ ಮಾತ್ರ ಬಿಟ್ಟಿದ್ದಾರೆ ಅಂತ. ಬಟ್ ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಗಿದ್ದು ಇದಕ್ಕೂ ಮುಂಚೆ ಎಲ್ಲ ವೆಹಿಕಲನ್ನು ಬಿಟ್ಟಿದ್ದಾರೆ, ಇದಾದ ನಂತರ ಆಗಿರೋ ಟ್ರಾಫಿಕ್ ಅದು ಅಂತ. ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗಿದ್ದು ಪಾರ್ಕಿಂಗ್ ಏರಿಯಾ ಅಂತೂ ಫುಲ್ ಆಗಿಬಿಟ್ಟಿತ್ತು. ಸೊ ಟೂ ವೀಲರ್ ಏನಿದೆಯೋ ಅದನ್ನೆಲ್ಲ ಗುಡ್ಡದ ಮೇಲ್ಗಡೆ ಒಂದಿಷ್ಟು ಜಾಗ ಇತ್ತು, ಅಲ್ಲಿ ಇಡ್ಲಿಕ್ಕೆ ಹೇಳಿದರು. ಅದಾದ ನಂತರ ಅಲ್ಲಿ ಇಟ್ಬಿಟ್ಟು ನಾವು ಟಿಕೆಟಿಗೆ ಬರಲಿಕ್ಕಿತ್ತು. ಪಾರ್ಕ್ ಮಾಡಿ ಟಿಕೆಟ್ ಹತ್ರ ಬರೋವರೆಗೆ ತುಂಬ ದೊಡ್ಡ ಲೈನ್ ಆಗಿಬಿಟ್ಟಿತ್ತು. ಬಟ್ ಇವನು ಮಾತ್ರ ಮಿಡ್ಲಲ್ಲಿ ಹೊಕ್ಕಿ ಹೊಕ್ಕಿ ಟಿಕೆಟ್ ತೊಗೊಳಕ್ಕಂತ ಮುಂದೆ ಹೋಗಿ ನಿಂತಿದ್ದ. ಹಾಗೆ ಫೈನಲಿ ನಾವು ಟಿಕೆಟ್ ತೊಗೊಂಡು ಈಚೆ ಬರುವಷ್ಟರಲ್ಲಿ ಸನ್ರೈಸ್ ಎಲ್ಲ ಆಗಿಬಿಟ್ಟಿತ್ತು. ಇಲ್ಲೆಲ್ಲ ನೀವು ನೋಡ್ಬೋದು ಯಾವ ರೀತಿ ಎಷ್ಟು ವೆಹಿಕಲ್ಸ್ ಇದೆ ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ತುಂಬ ಜನನೇ ಇದ್ದರು ಇಲ್ಲಿ. ಸನ್ರೈಸ್ ಅಂತೂ ಆಗೋಗಿತ್ತು, ನೋಡೋಕ್ಕಾಗಲ್ಲ ಅಂತ ಗೊತ್ತಿದ್ರೂ ಸಹ ನಡಿಲಿಕ್ಕೆ ಉದಾಸೀನ ಪಡ್ಕೊಂಡು ಅವ್ರದ್ದೇ ವೆಹಿಕಲಲ್ಲಿ ಟಿಕೆಟ್ ತೊಗೊಂಡು ಸನ್ರೈಸ್ ವ್ಯೂ ಪಾಯಿಂಟ್ ಹತ್ರ ಹೋದ್ವಿ.
ಫೈನಲಿ ಸನ್ರೈಸ್ ವ್ಯೂ ಪಾಯಿಂಟ್ ಹತ್ರ ಬಂದ್ವಿ. ಸನ್ನಂತೂ ನೋಡ್ಲಿಕ್ಕೆ ಸಖತ್ತಾಗಿತ್ತು. ನಾವು ಸನ್ರೈಸ್ welcome ಮಾಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ಸನ್ರೈಸ್ ನಮ್ಮನ್ನು welcome ಮಾಡ್ತಾ ಇತ್ತು. ಇದಕ್ಕೂ ಲಾಸ್ಟ್ ಟೈಮ್ ನಾವು ಬಂದಾಗ ವ್ಯೂ ಯಾವ ರೀತಿ ಇತ್ತು ಅಂದರೆ ಫುಲ್ ಮೋಡ, ಅಂದರೆ ಬಿಳಿ ಮೋಡಗಳೇ ತುಂಬಿಕೊಂಡಿದ್ವು. ಅದನ್ನಂತೂ ನೋಡಲಿಕ್ಕೆ ಸಖತ್ ಅಂದರೆ ಸಖತ್ತಾಗಿತ್ತು. ಬಟ್ ಜರ್ನಿಲಿ ರೋಡ್ಗಳೇ ಕಾಣಿಸ್ತಿರ್ಲಿಲ್ಲ. ಬಟ್ ಈ ಸಲನೂ ನಂಗೆ ಆ ಥರ ವ್ಯೂ ಸಿಗತ್ತೆ ಅಂದ್ಕೊಂಡಿದ್ದೆ, ಬಟ್ ಸಿಗಲಿಲ್ಲ. ಅನ್ಫಾರ್ಚುನೇಟ್ಲಿ ವ್ಲಾಗ್ ಮಾಡುವಾಗ ಸಿಗ್ತಾ ಇಲ್ಲ ಅನ್ನೋದು ಬೇಜಾರು. ಇದೊಂದು ಪ್ಲೇಸಿಗೆ ನೀವು Friends ಜೊತೆ ಎಲ್ಲ ಬಂದರೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಹಾಗೆ ಫೋಟೋಶೂಟ್ಗೂ ಸಹ ಒಂದೊಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಈ ಪ್ಲೇಸಲ್ಲಿ ಟಿಪ್ಪು ಸುಲ್ತಾನರು ತಪ್ಪಿತಸ್ಥರಂದ್ಕೊಂಡು ಯಾರು ಸಾಬೀತಾಗ್ತಾರೋ ಆ ಕೈದಿಗಳನ್ನೆಲ್ಲ ಮೇಲಿನ ತಳ್ಳಿ ಸಾಯಿಸ್ತಿದ್ರಂತೆ. ಹಾಗಾಗಿ ಇದನ್ನು ಟಿಪ್ಪು ಸ್ಟಾಪ್ ಅಂತಲೇ ಕರೀತಾರೆ. ಇದೊಂದು ಪ್ಲೇಸಿಗೆ ಬಂದರೆ ನೀವು ಟಿಪ್ಪು ಸ್ಟಾಪ್ ಜೊತೆ ಮುಂಚಿನ ಕಾಲದಲ್ಲಿ ಸೈನಿಕರೆಲ್ಲ ಕುದುರೆಗಳ ಬೆನ್ನ ಮೇಲೆ ಹತ್ಕೊಂಡು ಮೇಲೆ ಹತ್ತುತ್ತಿದ್ರಂತೆ. ಆ ಒಂದು ಪ್ಲೇಸನ್ನು ಕುದುರೆ ದಾರಿ ಅಂದ್ಕೊಂಡು, ಹಾಗೆ ಅನಿರೀಕ್ಷಿತವಾಗಿ ಏನಾದರೂ ಆಕ್ರಮಣ ಆದಾಗ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಇವ್ರು ಬಳಸ್ತಿರುವಂಥ ಒಂದು ರಹಸ್ಯ ದಾರಿನ ಪಾರಾಗುವ ರಹಸ್ಯ ದಾರಿ ಅಂತಲೂ ಕರೀತಾರೆ. ಈ ಪ್ಲೇಸ್ಗಳ ಜೊತೆ ನೀವು ಅರ್ಕಾವತಿ ನದಿಗಳ ಉಗಮ ಸ್ಥಾನ ಎಲ್ಲ ನೋಡ್ಬೋದು. ಹಾಗೆ ನೆಲ್ಲಿಕಾಯಿ ಬಸವಣ್ಣ, ಹೀಗೆ ತುಂಬಾ ಪ್ಲೇಸ್ ಇದೆ ಇಲ್ಲಿ. ಮತ್ತು ನೀವೇನಾದರೂ ಇತಿಹಾಸದ ಬಗ್ಗೆ ಆಸಕ್ತಿ ಇದ್ದವರಾಗಿದ್ದರೆ ಈ ಪ್ಲೇಸ್ ಅಂತೂ ಇಷ್ಟ ಆಗತ್ತೆ. ಹಾಗೆ ಟಿಪ್ಪುವಿನ ಕತೆಗಳನ್ನೆಲ್ಲ ನೀವು ತಿಳ್ಕೊಬೋದು. ಹೇಗೆ ಇದ್ದರೂ ಒಂದಿನದಲ್ಲಿ ಇದೆಲ್ಲ ಪ್ಲೇಸನ್ನು ಕವರ್ ಮಾಡ್ಬೋದು. ಇಂಥ ಪ್ಲೇಸಿಗೆ ಬಂದಮೇಲೆ ಕೆಲವೊಂದು ಕ್ಲಿಕ್ ತೊಗೊಳ್ದೇ ಇದ್ದರೆ ಹೇಗಿರುತ್ತೆ ಹೇಳಿ. ಹಾಗೆ ನಾನೇ ಕೆಲವೊಂದು ಪಿಕ್ಗಳನ್ನೆಲ್ಲ ತಗೊಂಡೆ, ಹಾಗೆ ಕೆಲವೊಂದು ವಿಡಿಯೋ ಎಲ್ಲ ಮಾಡಿಕೊಂಡೆ. ಇದೆಲ್ಲ ಕಡೆ ಮುಗಿಸಿ ಲಾಸ್ಟ್ ಎಂಡಿಗೆ ಬರುವಾಗ ನಿಮಗೆ ಕೊನೆಯಲ್ಲಿ ಸಿಗೋದಂದರೆ ಟಿಪ್ಪುವಿನ ಬೇಸಿಗೆ ಮಹಲು ಅಂತ. ಇಲ್ಲೇ ಈ ಪ್ಲೇಸಲ್ಲಿ ಟಿಪ್ಪು ವಿಶ್ರಾಂತಿ ಪಡೀತಿದ್ದ ಅಂದ್ಕೊಂಡು ಹೇಳ್ತಾರೆ. ಹಾಗೆ ಫೈನಲಿ ನಂದಿ ಹಿಲ್ಸನ್ನು ಫುಲ್ ನೋಡಿಬಿಟ್ಟು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗಿದ್ವಿ. ಸೊ ಆ ವಿಡಿಯೋನ ಇನ್ನೊಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. Thanks for watching.